ರಾಮದುರ್ಗ ತಾಲೂಕು ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಸಂವಿಧಾನದ ಮೇಲಿನ ದಾಳಿ ಖಂಡಿಸಿ ಗಾಂಧಿ ಚೌಕಾತೇರ್ ಬಜಾರ್ದಿಂದ ಮೆರವಣಿಗೆಯೊಂದಿಗೆ ಮಿನಿ ವಿಧಾನಸೌಧವರೆಗೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ರಾಮದುರ್ಗ ತಾಲೂಕಿನ ಮುಸ್ಲಿಂ ಬಾಂಧವರು, ದಲಿತ ಮುಖಂಡರು ಎಲ್ಲ ಉಪಸ್ಥಿತರಿದ್ದರು. ವರದಿ K one TV Kannada.
बहुत गर्मी होती है। आराम से ठहरो, चार चार कदम, दो दो कदम पीछे ठहरो। जो मकसद से हमें यहाँ जमा हुई।
मकसद हमारा हमारे संविधान को बचाना है और हमारे इस मुल्क की बका संविधान से चली है। आज ये मसला सिर्फ हमारा अकेला नहीं है, बल्कि हम यूं कहते हमारा ये मसला हमारे मजहब के हद तक नहीं है। आज उंगली उठी है हमारे मजहब पर, एक आदमी।
ಈ ಬುದ್ಧ, ಸಿಖ, ಹಿಂದೂ, ಬಸವ ಧರ್ಮ, ಈ ರೀತಿ ನಾನಾ ಧರ್ಮಗಳ ಇಲ್ಲಿ ಭಾರತ ದೇಶನೇ ಇರುವುದು ಹಂಗ. ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂತ ಈ ದೇಶದ ಪರಿಕಲ್ಪನೆಗೆ ಇವತ್ತ ನಮ್ಮನ್ನಾಳುವ ಜನ ಏನಿದೆ, ಅಧಿಕಾರದಲ್ಲಿರುವಂತ ಕೋಸುಂಬೆ ರಾಜಕಾರಣಿಗಳಿದೆ ಏನಿದೆ, ಇವತ್ತ ಬೆಂಕಿಯನ್ನ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತಿನ ಅಲ್ಪಸಂಖ್ಯಾತರು ಇವತ್ತು ಈ ಒಂದು ಹೋರಾಟ ನೋಡಿ ನನಗೆ ಬಹಳ ಖುಷಿಯಾಗಿದೆ. ಇಲ್ಲಿ ತಿರಂಗ ಮುಖ್ಯ ಅಲ್ಲ, ಭಾರತ ದೇಶದ ಧ್ವಜ ಧ್ವಜದ ಮುಂದೆ ಯಾವ ಧ್ವಜನೂ ದೊಡ್ಡದಲ್ಲ ಅನ್ನೋದನ್ನ ಇವತ್ತು ನೀವೆಲ್ಲರೂ ಸಾಬೀತುಪಡಿಸಿದ್ದೀರಿ. ಯಾಕಂತಂದ್ರೆ ನಾವೆಲ್ಲ ಏನ.
ನಮ್ಮ ಕೆ ಒನ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.